ರಾಕಿ ಅಣ್ಣನ ಫ್ರೆಂಡ್ಸ್ ನಾನು ಮನೆ ಕಾಯಿ ಅಂತ ಇರಿಸ್ಕೊಂಡ್ರೆ ಅವನು ಇಡೀ ದಿನ ನನ್ನ ಸುತ್ತತೆ ನನ್ನ ಕಾಯ್ತೇ ಇರುತ್ತೆ ತೋಟಕ್ಕೆ. ಫ್ರೆಂಡ್ಸ್, ನಿಮ್ಮ ಮುಂದೆ ಇದೆ ಏನು ತರಕಾರಿ ಇದೆ ನೋಡಿ, ಇದು ನನಗೆ ಯಾರು ಕೊಟ್ಟಿರ್ಬೋದು ಅಂತ ಗೆಸ್ ಮಾಡಿ ನೋಡುವ. ರುಕ್ಮಿಣಕ್ಕ ಅವ್ರ ಮನೆಯಲ್ಲೇ ಬೆಳೆದಿರುವಂಥ ತರಕಾರಿಗಳನ್ನ.
ಅದು ಗಿಡ ಸ್ವಲ್ಪ ಚೇಂಜ್ ಇತ್ತು. ಇದು ಗಿಡ ಯಾವ ರೀತಿ ಅಂತಂದರೆ ಇದರದ ಎಲೆ ಕೂಡ ಬಣ್ಣನೇ ಇರುತ್ತೆ ನೋಡಿ.
ನನಗದಕ್ಕೆ ಆನ್ಸರನ್ನು ಮಾಡೋದಕ್ಕೆ ಮರ್ತೇ ಹೋಗಿಬಿಡ್ತು. ಹಾಗೆ ನಮ್ಮದು ಏನಿದ್ರು ನಿಮಗೆ ಒಳ್ಳೆಯ ವಿಚಾರಗಳನ್ನ ತಿಳಿಸೋದು, ಇದರ ಬಗ್ಗೆನೇ ಕಾನ್ಸಂಟ್ರೇಟ್ ಇರೋದ್ರಿಂದ. ಹಾಯ್ ಫ್ರೆಂಡ್ಸ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರ ಅನ್ಕೊತಾರೆ ಫ್ರೆಂಡ್ಸ್. ನಮ್ಮದು ತಿಂಡಿ ಆಗಿ ಹೀಗೆ ಎಲ್ಲದು ಆಗಿದೆ. ಇನ್ನು ಇವತ್ತಿನ ವ್ಲೋಗನ್ನು ಸ್ಟಾರ್ಟ್ ಮಾಡೋದು. ಇವತ್ತಿನ ವ್ಲೋಗಲ್ಲಿ ಏನಿದೆ ಅಂತ ನೀವು ಕೊನೆವರೆಗೂ ನೋಡಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲೋಗ್ ಕೂಡ ಶುರು ಮಾಡೋಣ. Let's go. Rocky ಅಣ್ಣನ ಫ್ರೆಂಡ್ಸ್ ನಾನು ಮನೆ ಕಾಯಿ ಅಂತ ಇರಿಸ್ಕೊಂಡ್ರೆ ಅವನು ಇಡೀ ದಿನ ನನ್ನ ಸುತ್ತತೆ ನನ್ನ ಕಾಯ್ತೇ ಇರೋದು. ತೋಟಕ್ಕೆ ಹೋದ್ರೆ ತೋಟಕ್ಕೆ ಬರೋದು, ಮನೆಗೆ ಹೋದರೆ ಮನೆಗೆ ಬರೋದು, ಇನ್ನು ಅಂಗಡಿ ಕಡೆ ಎಲ್ಲ ಹೋದರೆ ಅಂಗಡಿ ಕಡೆ ಬರೋದು. ಅಂತೂ ನನ್ನ ಕಾಯ್ತಾ ಇರ್ತಾವನು ನೋಡಿ ಕರೆಕ್ಟಾಗಿ. ನನ್ನ ಯಾರು ಹೊತ್ಕೊಂಡು ಹೋಯ್ತರು ಅಂತೇನೆ ನೋಡಿ. ಈ ರಾಕಿ ಅಣ್ಣನ ಕತೆ ಹೀಗೆ ಫ್ರೆಂಡ್ಸ್, ಮನೆ ಕಾಯೋದು ಬಿಟ್ಟು ನನ್ನ ಕಾಯ್ತಾ ಇರೋದು. ಹಾಗೆ ಫ್ರೆಂಡ್ಸ್, ಇವಾಗ ತೋಟಕ್ಕೆ ಬಂದಿದ್ದು ನಾನು. ನಮ್ಮೂರಲ್ಲಂತೂ ಒಂದು ನಾಲ್ಕೈದು ದಿನ ಆಯಿತು ಕರೆಂಟೇ ಸರಿ ಇಲ್ಲ. ನಾನು ತರಕಾರಿ ಗಿಡಕ್ಕೆ ನೀರು ಹಾಕ್ದೇನೆ ನಾಲ್ಕೈದು ದಿನ ಆಯಿತು. ಹಾಗಾಗಿ ಇವತ್ತು ಕರೆಂಟ್ ಬಂದಿದ್ದೆ, ವ್ಲೋಗನ್ನು ಅಪ್ಲೋಡ್ ಮಾಡ್ಕೊಂಡೆ. ಹಾಗೆ ಮಷೀನನ್ನು ಆನ್ ಮಾಡ್ಕೊಂಡು ತರಕಾರಿ ಗಿಡಕ್ಕೊಂದು ನೀರು ಹಾಕಬಿಡುವ, ಅದಾದ ನಂತರ ಬೇರೆ ಕೆಲಸ ಎಲ್ಲ ಮಾಡಿದ್ರೆ ಆಯಿತು ಅಂತ ಇವಾಗ ಬಂದಿದ್ದು. ತೋಟದೆಲ್ಲ ಕಟ್ಟೆರುಗಳ ರಾಶಿನೇ ಬಂದಿದೆಯಪ್ಪ. ಎಂತಕ್ಕೇನೆ ಮಳೆಗಾಲ ಶುರುವಾಗಬೇಕಿದ್ರೇನು ಆ ಕಟ್ಟೆರುಗಳೆಲ್ಲ ಜಾಸ್ತಿ ಆಗುತ್ತಂತೆ. ಈಗ ಮಾರ್ಚ್ ತಿಂಗಳು, ಇವಾಗೆಲ್ಲ ಮಳೆಗಾಲ ಅಲ್ವಾ, ಕಟ್ಟೆರುಗಳ ರಾಶಿನೇ ಬಂದಿದೆ. ಹಾಗೆ ನಮ್ಮೂರಲ್ಲೆಲ್ಲ ಹೇಳ್ತಾರೆ ಕಟ್ಟೆರುಗಳು ಹರಿದಾಡೋದಕ್ಕೆಲ್ಲ ಶುರು ಮಾಡ್ತಂದರೆ ಮಳೆಗಾಲ ಶುರುವಾಯ್ತದೆ ಅಂತ ಹೇಳ್ತಾರೆ ಫ್ರೆಂಡ್ಸ್, ಅದೊಂದು ಭಾಷೆಯಲ್ಲಿ ಹಾಗೆ ಆಯಿತಾ. ಇನ್ನು ಎಂತ ಹೇಳಬೇಕು ಅಂತಿದ್ದೆ ಅಂದರೆ, ನಿನ್ನೆ ವ್ಲೋಗಲ್ಲಿ ಕೇಳಿದ್ದೆ ನೋಡಿ, ಯಕ್ಷಗಾನದಲ್ಲಿ ಕೇಳಿರುವಂಥ ಪ್ರಶ್ನೆಗೆ ಉತ್ತರವನ್ನು ನಾಳೆ ವ್ಲೋಗಲ್ಲಿ ತಿಳಿಸ್ತೆ ಅಂತ ಹೇಳಿದ್ದೆ. ಅದು ಎರಡು ಪ್ರೀವಿಯಸ್ ವಿಡಿಯೋ ಆಗಿರೋದ್ರಿಂದ ನನಗೆ ಮಾರನೇ ದಿನ ವ್ಲೋಗಲ್ಲಿ ಆನ್ಸರನ್ನು ಹೇಳೋದಕ್ಕೆ ನೆನಪೇ ಇಲ್ಲಾಗ್ಬಿಟ್ಟಿತ್ತ. ಅದು ನಿನ್ನೆ ವಿಡಿಯೋದಲ್ಲಿ ಒಂದು ಕ್ಲಿಪ್ಪಿಂಗನ್ನಾದರೂ ಆ್ಯಡ್ ಮಾಡ್ತಿದ್ದೆ, ಎಡಿಟಿಂಗ್ ಮಾಡುವಾಗಂತೂ ನೆನಪಾಗಲೇ ಇಲ್ಲ ನನಗೆ, ಹಾಗಾಗಿ ಉಳಿದು ಬಿಡ್ತು ಫ್ರೆಂಡ್ಸ್. ಇನ್ನೂ ಯಾರು ಕಾಮೆಂಟ್ ಮಾಡ್ಬೋದು, ಆನ್ಸರ್ ಹೇಳ್ತ್ರಿ ಅಂದರು ಮಾಡಿಲ್ಲಲ್ಲ ಅಂತ ಅಂದ್ಬಿಟ್ಟು. ಹೀಗಾಗಿಬಿಡ್ತಲ್ಲ, ಎಂತ ಮಾಡಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇವಾಗ ಒಂದು ಶಾರ್ಟ್ ವಿಡಿಯೋ ಹಾಕ್ಲಾ ಅಥವಾ ಇದೇ ವಿಡಿಯೋದಲ್ಲೇ ಹಾಕಿಬಿಡೋದಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಪ್ರಶ್ನೆ ಎಂತ ಕೇಳಿದ್ದೆ ಅಂತಂದರೆ, ನಾನು ಒಂದು ಕಡೆಗೆ ಇಲಿ ಇರುತ್ತೆ, ಇನ್ನೊಂದು ಕಡೆಗೆ ಒಂದು ಬಟ್ಲಲ್ಲಿ ಹಾಲನ್ನು ತುಂಬಿರ್ತಾರೆ, ಹಾಗೆ ಮಧ್ಯದಲ್ಲಿ ಒಂದು ದೊಡ್ಡ ಬೆಕ್ಕನ್ನು ಇಟ್ಟಿರ್ತಾರೆ. ಬೆಕ್ಕಿನ ಕಣ್ಣು ಯಾವುದ್ರ ಮೇಲೆ ಇರುತ್ತೆ ಅಂತ ಕೇಳಿದ್ದೆ ಅಲ್ವಾ. ಉತ್ತರ ಬಂದು ಬೆಕ್ಕಿನ ಕಣ್ಣು ಬೆಕ್ಕಿನ ಮೇಲೆ ಇರುತ್ತೆ ಫ್ರೆಂಡ್ಸ್, ಆಯಿತಾ. ಇನ್ನು ಸುಮಾರು ಜನ ಎಲ್ಲ ಸರಿಯಾದ ಉತ್ತರವನ್ನು ತಿಳಿಸಿದ್ರಿ. ಹಾಗೆ ತುಂಬ ಖುಷಿ ಕೂಡ ಆಯಿತು ನನಗೆ. ಇನ್ನು ಕೆಲವೊಬ್ಬರು ತಮಾಷೆಗೋಸ್ಕರನೂ ಇಲಿ ಅದು ಇದು ಅಂತೆಲ್ಲ ಕಳಿಸಿದ್ರಲ್ಲ, ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಅಂದರೆ ಎಂತೇಳಿ ಸರಿ ಆನ್ಸರಲ್ಲೆಲ್ಲ ತಿಳಿಸುವರಿದ್ದವರು ಸ್ವಲ್ಪ ಲೇಟಾಗಿ ತಿಳಿಸ್ಬೇಕಿತ್ತಲ್ವ, ಇನ್ನು ತಲೆಯಲ್ಲಿ ಹುಳ ಬಿಟ್ಕೊಂಡವರೆಲ್ಲ ಇದ್ದರೆ ಇನ್ನೂ ಸ್ವಲ್ಪ ಮಜಾ ಇರ್ತಿತ್ತು ಅಂತ ಹಾಗೆ ಅಲ್ವಾ. ಹಾಗೆ ಫ್ರೆಂಡ್ಸ್, ಉತ್ತರ ನಿಮಗೂ ಕೂಡ ಇವಾಗ ಗೊತ್ತಾಗಿದೆ ಅಂತ ಅನ್ಕೊತಾ ಇದ್ದೀನಿ. ಹಾಗೆ.
ಫ್ರೆಂಡ್ಸ್, ನಿಮ್ಮ ಮುಂದೆ ಇದೆ ಏನು ತರಕಾರಿ ಇದೆ ನೋಡಿ, ಇದು ನನಗೆ ಯಾರು ಕೊಟ್ಟಿರ್ಬೋದು ಅಂತ ಗೆಸ್ ಮಾಡಿ ನೋಡುವ. ರುಕ್ಮಿಣಕ್ಕ ಅವ್ರ ಮನೇಲೇ ಬೆಳೆದಿರುವಂಥ ತರಕಾರಿಗಳನ್ನ ನಮ್ಮನೆಗೆ ಸ್ವಲ್ಪ ತಂದು ಕೊಟ್ಟಿದ್ದಾರೆ ನೋಡಿ. ಚೆಂದ ಇದೆ ಅಲ್ವಾ? ಎರಡು ಬದನೆಕಾಯಿನ ಕೊಟ್ಟಿದ್ದಾರೆ. ಅಂದರೆ ಅವ್ರ ಮನೇಲಿರೋದೇ ಕಡಿಮೆ ನೋಡಿ, ಆ ಕಡೆ ಈ ಕಡೆ ಕೆಲಸಕ್ಕೆಲ್ಲ ಹೋಗ್ತಾಯಿದ್ರು, ಮಂಗಗಳೆಲ್ಲನೂ ಬಂದು ತಿನ್ಕೊಂಡು ಹೋಗ್ತದಂತೆ. ಆದರೂ ಕೆಲವೊಂದಿಷ್ಟು ಇತ್ತು. ನಾವೊಬ್ಬಳೇ ಇರುವಳು, ನನಗೇನು ಅಷ್ಟೊಂದು ಖಾಲಿ ಮಾಡೋದಕ್ಕೆ ಆಗೋದಿಲ್ಲ ತರಕಾರಿ ಅಂತ ಹೇಳಿ ನನಗೆ ಸ್ವಲ್ಪ ತಂದು ಕೊಟ್ಟಿದ್ದಾರೆ ನೋಡಿ. ಚೆಂದ ಇದೆ ಅಲ್ವಾ? ಬದನೆಕಾಯಿ ಎಲ್ಲ ಬೆಳೆದಿದ್ದಾರಂತೆ ನೋಡಿ, ಚೆಂದ ಬದನೆಕಾಯಿ. ಹಾಗೆ ಇದು ಮನೇಲಿ ಬೆಳೆದಿರೋದು ನೋಡಿ, ಚೆಂದ ಇದೆ. ಹಾಗೆ ನನಗೂ ಕೂಡ ಇದೇ ಥರ ಬದನೆಕಾಯಿದು ಗಿಡ ಕೂಡ ತಂದು ಕೊಟ್ಟಿದ್ದಾರೆ, ನಾನು ನೆಟ್ಟಿದ್ದೀನಿ. ನೋಡಬೇಕು, ಕಾಯಿ ಬಿಟ್ಟಾವಾಗ ನಿಮಗೆ ತೋರಿಸ್ತಾ ಐತೆ ಹೆಂಗೆ ಬಂದಿರುತ್ತೆ ಹೇಳಿ. ಮತ್ತು ಇದು ನೋಡಿ, ನಾನು ಇದನ್ನು ಟೈಗರ್ ಬೀನ್ಸ್ ಅಂತ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಬೇರೆ ಹೆಸರು ಗೊತ್ತಿದ್ದರೆ ತಿಳಿಸಿ ಆಯಿತಾ. ನಾನು ಈ ಈ ಉದ್ದ ಬೀನ್ಸ್ ಬರ್ತದೆ ನೋಡಿ, ಪೇಟೆಲೆಲ್ಲನೂ ಸಿಗ್ತದೆ ನಮಗೆ ಈ ಥರದ್ದು ಉದ್ದ ಬೀನ್ಸು. ನಾನು ಇದಕ್ಕೆ ಟೈಗರ್ ಬೀನ್ಸ್ ಅಂತ ಹೇಳಿ ಕರಿತೀನಿ, ಗೊತ್ತಿಲ್ಲ ಮತ್ತೆಂಥ ಹೆಸರದೆ ಅಂಥೇಳಿ ಆಯಿತಾ. ಮತ್ತು ಸ್ವಲ್ಪ ಇದು ಬೆಳೆದಿರೋದು ಬೀಜಕ್ಕೆ ಅಂತಲೂ ಕೂಡ ತಂದು ಕೊಟ್ಟಿದ್ದಾರೆ. ಇದರದ್ದು ಕೂಡ ಗಿಡ ಮಾಡಬೇಕು ನನಗೆ ನೋಡಿ. ಹಾಗೆ ಅಲ್ವಾ? ನೋಡಿ, ಗಿಡ ಮಾಡೋರು ಇದ್ರಲ್ಲವ, ಎಲ್ಲಿಂದನಾದ್ರು ಬೀಜಗಳೆಲ್ಲ ಸಿಗ್ತಾ ಇರ್ತದೆ, ಅದೇ ಥರ ನೆಡ್ಬೋದು ನೋಡಿ. ಈಗ ನನಗೂ ಕೂಡ ಬೀಜ ಎಲ್ಲ ಸಿಕ್ಕಿದೆ, ಇದರದ್ದು ನೆಡಬೇಕು. ಹಾಗೆ ಮತ್ತು ಇದನ್ನು ನೆಟ್ಟು ಕಾಯಾಗಿ ಹೀಗೆಲ್ಲನೂ ಆದವಾಗೆಲ್ಲ ನಿಮಗೆ ತೋರ್ಸೋಕ್ಕೂ ಚಲೋ ಆಯ್ತದೆ ನೋಡಿ. ಅವಾಗೆಲ್ಲ ನೋಡು ನೋಡುವಿರಂತೆ ನೀವು ನನ್ನ ಚಾನಲಲ್ಲಿ. ಹಾಗೆ ಫ್ರೆಂಡ್ಸ್, ಇದು ಎಳೆದು ಎಳೀತು, ಬೆಳೆದಿರೋದೇನಲ್ಲ. ಮತ್ತು ಇದ್ರದ್ದು ಪಲ್ಯ ಎಲ್ಲ ಮಾಡಿದ್ರೆ ತುಂಬ ಚೆಂದ ಆಗ್ಬೋದು ಹೇಳಿ ಇವಾಗ ಮಾಡ್ತೀನಿ. ಹಾಗೆ ಆಯಿತಾ ನೋಡಿ, ಚೆಂದ ಇದೆ ಅಲ್ವಾ? ನೋಡಿ, ಇದಿಷ್ಟು ಪೇಟೆಯಲ್ಲೇ ತರೋದಕ್ಕೆ ಹೋದರೆ ನಮಗೆ ಎಷ್ಟು ದುಡ್ಡು ಕೊಡ್ಬೋದು ಅಂತ ತಿಳಿಸಿ ನೋಡುವ. ಎರಡು ಬದನೆಕಾಯಿ, ಆಮೇಲೆ ಒಂದು ಕೈ ಮುಷ್ಟಿ ಆಗುವಷ್ಟು ಟೈಗರ್ ಬೀನ್ಸು, ಇದು ಬೀಜಕ್ಕಿರುವಂಥದ್ದು. ನಾನು ಅಂದಾಜು ಮಾಡಿದ್ದು ನೂರು ರೂಪಾಯಿ ಒಳಗೆ ಇರ್ಬೋದು ಅಂತ ಆಯಿತಾ. ಹಾಗೆ ಈಗ ಈ ಟೈಗರ್ ಬೀನ್ಸ್ ಇದ್ದು ಪಲ್ಯ ಮಾಡುವ ಅಂತ ಇದ್ದೇನೆ, ಅದಕ್ಕೇನೆ ಎಲ್ಲನೂ ಈಗ ಕೊಯ್ದಿದ್ದೇನೆ. ಮತ್ತು ಇದನ್ನು ಬೇಯಿಸಿ ಅದಕ್ಕೆ ಸುಮಾರಷ್ಟು ಸಾಮಾನನ್ನೆಲ್ಲ ಹಾಕಬೇಕು. ಬೀನ್ಸ್ ಸುಮಾರಷ್ಟು ಬೆಂದಾದ ಮೇಲೆ ಸ್ವಲ್ಪ ಆಲೂಗಡ್ಡೆಯನ್ನು ತುರಿದಿಟ್ಟಿದ್ದೇನೆ, ಹಾಕಬೇಕು. ಬೀನ್ಸ್ಗೆ ಯಾವಾಗಲೂ ಆಲೂಗಡ್ಡೆಯನ್ನು ಹಾಕಿ ಮಾಡಿದ್ರೆ ತುಂಬ ರುಚಿಯಾಗ್ತದೆ ಪಲ್ಯ. ಹಾಗಾಗಿ ಈಗ ನೋಡಿ, ಆಲೂಗಡ್ಡೆ ಮತ್ತು ಬೀನ್ಸ್ ಎರಡು ಕೂಡ ಬೆಂದಿದೆ. ಈಗ ಇದಕ್ಕೆ ಏನು ಹಾಕ್ತಿದ್ದೀನಿ ಅಂತಂದರೆ, ಒಂದು ಈರುಳ್ಳಿ, ಅರ್ಧ ಟೊಮೆಟೊ, ಎರಡು ಹಸಿಮೆಣಸಿನಕಾಯಿ, ತೆಂಗಿನ ತುರಿ ಮತ್ತು ಉಪ್ಪು, ಇದನ್ನು ಹಾಕಿ ನೀರು ಒಣಗುವಲ್ಲಿವರೆಗೆ ಬೇಯಿಸಿ ಸುಕ್ಕವನ್ನು ತಯಾರು ಮಾಡೋದು. ನೀವು ಕೂಡ ಹೀಗೆ ಅಲ್ವಾ ಈ ಪಲ್ಯ ಮಾಡೋದು ಅಂತ ನನಗೂ ಕೂಡ ತಿಳಿಸಿ ಆಯಿತಾ.
ಇದು ನೋಡಿ ಅನಂತ ಪುಷ್ಪ ಹೂವು. ನಾನು ನನ್ನ ಗುಣವಂತ ಚಿಕ್ಕಮ್ಮನ ಮನೆಯಿಂದ ತಂದಿರುವಂಥ ಗಿಡ, ಎರಡು ವರ್ಷ ಆಗಿತ್ತು. ಹಾಗೆ ಹೋದ ವರ್ಷ ಒಂದು ಎರಡು ಹೂವೇನಾಗಿತ್ತು, ಈ ವರ್ಷ ಸುಮಾರಷ್ಟು ಹೂವು ಬರ್ತಾ ಇದೆ. ಮತ್ತು ಎಷ್ಟು ಚೆಂದ ಹೂವು ಗೊತ್ತಾ, ಇದ್ರ ಪರಿಮಳ ಅಂತೂ ತುಂಬ ಚೆಂದ ಇರುತ್ತೆ. ಹಾಗೆ ಮೊದಲು ಕೂಡ ಇತ್ತು ನಮ್ಮ ಮನೆಯಲ್ಲಿ, ಆದರೆ ಅದು ಗಿಡ ಸ್ವಲ್ಪ ಚೇಂಜ್ ಇತ್ತು. ಇದು ಗಿಡ ಯಾವ ರೀತಿ ಅಂತಂದರೆ ಇದರದ ಎಲೆ ಕೂಡ ಬಣ್ಣನೇ ಇರುತ್ತೆ ನೋಡಿ, ತುಂಬ ಚೆಂದ ಇದೆ ಇದರ ಎಲೆ ಕೂಡ. ಹಾಗೆ ಹೂವು ಕೂಡ ಇನ್ನೂ ಚೆಂದ ಇದೆ ಮಾತ್ರ. ಪರಿಮಳ ಅಂತೂ ತುಂಬ ಅಂದರೆ ತುಂಬ ಚೆಂದ ಇದೆ ನೋಡಿ. ಹಾಗೆ ಇದು ಆ ಹೂವು ಒಂದೆರಡು ದಿನ ಆಗ್ತಿದ್ದಾಗೆ ಮತ್ತು ಈ ಬಣ್ಣಕ್ಕೆ ಬರುತ್ತೆ ನೋಡಿ, ಯೆಲ್ಲೋ ಕಲರಲ್ಲಿ. ತುಂಬ ಚೆಂದ ಅಲ್ವಾ? ಹಾಗೆ ಇದಕ್ಕೆ ಬೀಜ ಕೂಡ ಆಗುತ್ತೆ ನೋಡಿ ಇಲ್ಲಿ ಮಧ್ಯದಲ್ಲಿ. ನೋಡಿ ಫ್ರೆಂಡ್ಸ್, ಮಧ್ಯದಲ್ಲಿ ಬೀಜ ಕೂಡ ಆಗುತ್ತೆ. ಮತ್ತು ಎಲೆಗಳಂತೂ ತುಂಬಾ ಚೆಂದ ಅಂತೂ ಟೋಟಲಾಗಿ ಈ ಗಿಡಗಳನ್ನೇ ತುಂಬ ಚೆಂದ ಅಂತ ಹೇಳ್ಬೋದು ನೋಡಿ. ಇನ್ನು ನನ್ನ ಗುಣವಂತ ಚಿಕ್ಕಮ್ಮನ ಮಕ್ಕಳೆಲ್ಲರೂ ನೋಡಿದರೆ ಅವರಿಗೂ ಕೂಡ ಖುಷಿ ಆಗ್ಬೋದು, ನಮ್ಮ ಮನೆಯಿಂದ ತಗೊಂಡೋಗಿದ್ದ ಗಿಡ ಅಕ್ಕನ ಮನೆಯಲ್ಲಿ ಹೂ ಬಿಟ್ಟಿದೆ ಅಂತ ಅಂತೆ. ಹಾಗೆ ಫ್ರೆಂಡ್ಸ್ ನೋಡಿ, ಇದರ ಮೊಗ್ಗು ಈ ರೀತಿ ಇರುತ್ತೆ, ಎಲೆ ಬಣ್ಣದ್ದೇ, ಗೊತ್ತೇ ಆಗೋದಿಲ್ಲ ಇದು ಮೊಗ್ಗು ಬಿಟ್ಟದ್ದು, ಹೂ ಅರಳಿದ ಮೇಲೇ ಗೊತ್ತಾಗಬೇಕು ನೋಡಿ. ಇಲ್ಲೂ ಕೂಡ ಅಷ್ಟೇ ಸುಮಾರಷ್ಟು ಮೊಗ್ಗಾಗಿದೆ. ಹಾಗೆ ಫ್ರೆಂಡ್ಸ್ ತುಂಬ ಚೆಂದ ಇದೆ ಗಿಡ ಮಾತ್ರ. ಇಲ್ಲಿ ನೋಡಿ, ಇಲ್ಲೂ ಕೂಡ ಅಷ್ಟೇ ಮೊಗ್ಗೆಲ್ಲನೂ ಬಿಟ್ಟಿದೆ. ಹಾಗೆ ಈ ಹೂ ಹಾಗೆ ಇನ್ನೂ ಒಂದು ನಾಲ್ಕೈದು ದಿನ ಆಯಿತು. ಹಾಗೆ ಇದು ಬಿಟ್ಟಿದ್ದು ನಿನ್ನೆ, ಇನ್ನು ನಾಳೆ ದಿನಕ್ಕೆ ಇದರ ಬಣ್ಣ ಕೂಡ ಚೇಂಜ್ ಆಗುತ್ತೆ. ಇದು ನಾಲ್ಕೈದು ದಿನ ಆಯಿತು, ಹಾಗೆ ಈ ಬಣ್ಣಕ್ಕೆ ಬಂದಿದೆ ನೋಡಿ. ಹಾಗೆ ತುಂಬ ಚೆಂದ ಇದೆ ಅಲ್ವಾ? ರುಕ್ಮಿಣಕ್ಕ ತಂದು ಕೊಟ್ಟಿರುವಂಥ ಬೀನ್ಸಿಂದ ನಮ್ಮನೆಗೆ ಒಂದು ಗಮ್ಮತ್ತು ಪಲ್ಯ ಆಯಿತಾ. ನಾವು ಕೂಡ ತಿಂತೀವಿ ಸ್ವಲ್ಪ ಸ್ವಲ್ಪ. ಆದರೆ ನಿನ್ನೆ ಅಣ್ಣ ಹೊನ್ನಾವರಲ್ಲಿ ಹೋಗಿದ್ದಾಗ ಮೀನೆಲ್ಲ ತಂದಿದ್ರಲ್ಲ, ಹಾಗಾಗಿ ನಮ್ಗೆ ಆ ಅಡುಗೆನೇ ಇದೆ. ಇವತ್ತು ಬೇರೆ ಶುಕ್ರವಾರ, ಅಮ್ಮನಿಗೆ ವಾರ ಬೇರೆ ನೋಡಿ, ಹಾಗಾಗಿ ಆ ಪಲ್ಯವನ್ನು ಮಾಡಿದ್ದು. ಇಲ್ಲಾಂತಂದರೆ ನಮಗೆ ಮೀನು ಅಡುಗೆಗಳೇ ಇತ್ತು, ಅದೇ ಸಾಕಾಗ್ತಿತ್ತು. ನಮಗೆಲ್ಲರಿಗೂ ಇರೋದು ಜಾಸ್ತಿ ಶನಿವಾರ ಮತ್ತು ಸೋಮವಾರ ನಾನು ಜಾಸ್ತಿಯಾಗಿ ಮಾಡೋದು. ಹಾಗೆ ನಮ್ಮ ಮನೇಲೂ ಅಷ್ಟೇ, ಅಮ್ಮ ಮಾತ್ರ ಶುಕ್ರವಾರ ಎಲ್ಲ ಮಾಡೋದು. ಹಾಗೆ ಈ ಪಾತ್ರೆಯಲ್ಲಿ ಅಡ್ಸಿಟ್ಟಂಥ ತೆಂಗಿನೆಣ್ಣೆ ನೋಡಿ ಇವತ್ತು ಈ ಹಂತಕ್ಕೆ ಬಂದಿದೆ. ಇನ್ನು ಕೆಲವೊಬ್ಬರಂತೂ ಕೆಲವೊಬ್ಬರು ಆಯಿತಾ ಅಂತೇಳಿ ನಿಮ್ಮ ಮನೆಯಲ್ಲಿ ಮಾಡುವಂಥ ಕೊಬ್ಬರಿ ಎಣ್ಣೆ ಹಾಗೂ ನೀವು ಮಾಡುವಂಥ ಹೇರ್ ಪ್ಯಾಕನ್ನು ತಿಳಿಸಿ ತಿಳಿಸಿ ಅಂತ ತುಂಬ ಕಮೆಂಟ್ ಹಾಕಿದರು. ಹಾಗೆ ನಾನು ಅವರಿಗೆ ಕೂಡ ತಿಳಿಸಿದ್ದೆ, ನಾವು ಯಾವಾಗ ಮಾಡ್ತೀವಿ ನೋಡಿ ಆವಾಗಲೇ ತೋರಿಸ್ತೀನಿ ಅಂತ. ಈಗ ಕೊಬ್ಬರಿ ಎಣ್ಣೆ ಕೂಡ ತಯಾರಾಗಿದೆ. ಅವರು ವ್ಲಾಗ್ಸನ್ನು ನೋಡ್ತಾ ಇದ್ದಾರೋ ಇಲ್ಲವೋ ಅಂತ ಗೊತ್ತಿಲ್ಲ, ನೋಡ್ತಾ ಇದ್ದರೆ ನನಗೂ ಕೂಡ ತಿಳಿಸಿ ಆಯಿತಾ. ಮತ್ತು ಏನಂತಂದರೆ ಕೊಬ್ಬರಿ ಎಣ್ಣೆ ಮಾಡೋದನ್ನು ನಾನು ಒಂದೇ ದಿನದಲ್ಲಿ ವ್ಲಾಗನ್ನು ಮಾಡಿಲ್ಲ, ಪ್ರತಿದಿನ ಮಾಡುವಂಥ ವ್ಲಾಗಲ್ಲಿ ಏನೇನು ಮಾಡ್ತೀವಿ ಅಂತ ಸ್ಟೆಪ್ ಎಲ್ಲನೂ ಕೂಡ ತಿಳಿಸ್ತಾ ಹೋಗಿದ್ದೀನಿ. ಹಾಗಾಗಿ ನೋಡಿ ಆಯಿತಾ ಎಲ್ಲ ವ್ಲಾಗ್ಸನ್ನು. ಮತ್ತು ಕೊಬ್ಬರಿ ಎಣ್ಣೆ ಇನ್ನೂ ಒಂದು ಎರಡು ದಿನ ಇಡಬೇಕು, ಇನ್ನು ಇದು ಚೊಕ್ಕ ಆಗಲಿಲ್ಲ ನೋಡಿ, ಇನ್ನು ಅಡಿಯಲ್ಲಿ ಹೋಗಿ ಕೂದಬೇಕು ಅದು ಕೊಬ್ಬರಿಯ ಪುಡಿ ಎಲ್ಲನೂ. ಹಾಗೆ ಮತ್ತು ಮೇಲೆ ಶುದ್ಧವಾದ ಎಣ್ಣೆ ಇನ್ನೂ ಆಗುತ್ತೆ ಅದು. ಹಾಗಾಗಿ ಫ್ರೆಂಡ್ಸ್ ಹಾಗೆ ಇಟ್ಟಿದ್ದು ಇನ್ನೂ ಒಂದೆರಡು ಮೂರು ದಿನ. ಇವಾಗ ಫ್ರೆಂಡ್ಸ್ ಸಮಯ ಒಂದೂವರೆ ಆಯಿತು. ಹಾಗೆ ದಾದಾ ಅಮ್ಮ ಅಣ್ಣ ಇನ್ನೂ ಬಂದಿಲ್ಲ, ಹಾಗೆ ಅವರಿಗೋಸ್ಕರ ನಾನು ವೇಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಎಂಟೂವರೆಗೆ ಹೋಗಿದ್ದು ಕಾಡಲ್ಲಿ ದರ್ಕನ ಹುಡ್ಕೋದಿಕ್ಕೆ, ಇನ್ನೂ ಬಂದಿಲ್ಲ. ಹಾಗೆ ಅಡುಗೆಗಳಾಗಿರ್ಬೋದು, ಈಗ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ನಾನು ಕುಂತ್ಕೊಂಡಿದ್ದೀನಿ ಎಷ್ಟೊತ್ತಿಗೆ ಬರ್ತಾರೆ ಊಟಕ್ಕೆ ಅಂತ. ಹಾಗೆ ಫ್ರೆಂಡ್ಸ್ ತಿ ಇನ್ನು ತಿಂಡಿ ಹಣ್ಣುಗಳಾಗಿರ್ಬೋದು, ನೀರನ್ನು ಹೀಗೆಲ್ಲನೂ ಕೂಡ ತಗೊಂಡು ಹೋಗ್ತಾರೆ. ಕಾಡಲ್ಲೇ ತಂಪಂತೆ ತುಂಬ, ಮನೆಗೆ ಬಂದ್ಕೊಂಡು ಹೇಳ್ತರು ಇಷ್ಟು ಬಿಸಿಲಿದೆ ಸೆಕೆ, ನೀವು ಹೆಂಗೆ ಅಷ್ಟೊತ್ತಿನವರೆಗೂ ಕಾಡಲ್ಲಿ ಕೆಲಸ ಮಾಡ್ತೀರಿ ಅಂತ ಕೇಳ್ತೀನಿ ನಾನು. ಊರಲ್ಲೇ ಸಿಕ್ಕಾಪಟ್ಟೆ ತ್ರಾಸಾಗ್ತದೆ, ಕುಂತ್ಕೊಂಡಿದ್ರು ಅಷ್ಟು ತ್ರಾಸು ಊರಲ್ಲಿ. ಆದರೆ ಕಾಡಲ್ಲಿ ಹಂಗೆಲ್ಲ ತುಂಬ ತಂಪು, ಖುಷಿ ಆಗ್ತದೆ ಅಂತ ಹೇಳ್ತಾರೆ ಹಾಗೆ ಅಮ್ಮನವರೆಲ್ಲ. ಮತ್ತು ಫ್ರೆಂಡ್ಸ್, ಬೆಲ್ಲದಲ್ಲಿ ಹಾಕಿದಂಥ ತಿಂಡಿ ಇದರ ಬಗ್ಗೆ ಕೇಳಿದ್ರಿ ನೀವು. ಅದೇ ಟೈಮಲ್ಲಿ ನಮ್ಮ ಮಾವ ತೀರ್ಕೊಂಡಿದ್ರು, ಹಾಗಾಗಿ ನನಗದಕ್ಕೆ ಆನ್ಸರನ್ನು ಮಾಡೋದಕ್ಕೆ ಮರ್ತೇ ಹೋಗಿಬಿಡ್ತು. ಆ ಅಂದರೆ ಅದೊಂದು ಬೇಸರ ಆಗಿಬಿಡ್ತು ನೋಡಿ, ಹಾಗಾಗಿ ಇದನ್ನೆಲ್ಲ ಮರ್ತೋಗ್ಬಿಡ್ತು. ಇನ್ನೊಮ್ಮೆ ನೀವು ತಿಳಿಸಿದ್ದಕ್ಕೆ ತುಂಬ thanks ಆಯಿತು, ನನಗೆ ನೆನಪಾಯಿತು. ಇಲ್ಲಾಂತಂದರೆ ನಾನು ತಿಳಿಸೋದೇ ಇಲ್ಲ, ಇದು ನನಗೆ ನೆನಪು ಕೂಡ ಹೋಗಿಬಿಟ್ಟಿತ್ತು ಆ ಕಾಮೆಂಟ್ ಬಗ್ಗೆ. ಹಾಗೆ ಆಯಿತಾ, ಬೆಲ್ಲದಲ್ಲಿ ಹಾಕಿದಂಥ ತಿಂಡಿ ನಮ್ಮೂರಲ್ಲಿ ಎಲ್ಲೂ ಸಿಗೋದಿಲ್ಲ, ಅದಕ್ಕಾಗಿ ಅಲ್ವ ನಾವು ಆಲೆಮನೆ ಹಬ್ಬಕ್ಕೆಲ್ಲ ಹೋಗಿ ತಂದ್ಕೊಂಡು ತಿನ್ನೋದು ಫ್ರೆಂಡ್ಸ್. ಇನ್ನು ಹೊನ್ನಾವರದಲ್ಲಿ ಸಿಗುತ್ತೆ, ಅಂದರೆ ಈ ಸಿಹಿ ತಿಂಡಿಗಳೆಲ್ಲ ಸಿಗುವಂಥ ಅಂಗಡಿ, ಬೇಕರಿಗಳಲ್ಲೆಲ್ಲ ಸಿಗುತ್ತೆ. ಆದರೆ ಅದು ಇಷ್ಟು ಒಳ್ಳೆಯ ರೀತಿಯಲ್ಲಿ ಇರುವುದಿಲ್ಲ ಅಂತ ಹೇಳ್ತಾರೆ. ಹಾಗೆ ನಾವಂತೂ ಇನ್ನುವರೆಗೂ ತಂದ್ಕೊಂಡು ತಿಂದಿಲ್ಲ. ನಾವೇನು ಯಾವಾಗಲೂ ಆಲೆಮನೆ ಹಬ್ಬಕ್ಕೆಲ್ಲ ಹೋಗ್ತೀವಿ ನೋಡಿ, ಅಲ್ಲಿಂದನೇ ತಂದ್ಕೊಂಡು ತಿಂತೀವಿ. ಇನ್ನು ಎಲ್ಲ ಕಡೆಯೂ ಎಲ್ಲರೂ ಹೇಳತ್ರು ಹೊನ್ನಾವರದಲ್ಲೆಲ್ಲ ಸಿಗ್ತದೆ ಅಂತ ಹೇಳ್ತಾರೆ. ಹಾಗೆ ನೋಡಿ, ನೀವು ಹೊನ್ನಾವರಕ್ಕೆಲ್ಲ ಬಂದರೆ ಮತ್ತು ಎಲ್ಲಿ ಎಲ್ಲರೂ ಹೊರಗಡೆ ಹೋಗಿದರೆ ಸಿಹಿ ತಿಂಡಿಗಳೆಲ್ಲ ಸಿಗುವಂಥ ಅಂಗಡಿಗಳಲ್ಲಿ ಕೇಳಿದ್ರೆ ಕೊಡ್ಬೋದೇನೋ. ಅಂದರೆ ಈ ಹೋಳಿಗೆಗಳನ್ನು ಮಾಡುವಂಥ ಅಂಗಡಿಗಳಲ್ಲಾಗಿರ್ಬೋದು, ಹಾಗೆ ಜೇನುತುಪ್ಪ ಮಾರುವಂಥ ಅಂಗಡಿಗಳಲ್ಲಿ, ಹೀಗೆ ಬೇಕ್ರಿಗಳಲ್ಲೆಲ್ಲ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ಹಾಗೆ ನೀವು ಒಂದ್ಸರಿ ಕೇಳಿ ನೋಡಿ, ಸಿಕ್ಕಿದರೆ. ನನಗೆ ಎಕ್ಸಾಕ್ಟಾಗಿ ಎಲ್ಲಿ ಸಿಗುತ್ತೆ ಅಂತಲೂ ಗೊತ್ತಿಲ್ಲ ಫ್ರೆಂಡ್ಸ್. ಹೀಗೆ ನಾನು ಹೊನ್ನಾವರಕ್ಕೆಲ್ಲರೂ ಹೋಗಿದ್ದರೆ, ನನಗೆಲ್ಲರೂ ಕಣ್ಣು ಕಂಡಿದ್ದರೆ ನಿಮಗೆ ಇನ್ನು ಮುಂದೆ ತಿಳಿಸ್ತೀನಿ ನಾನು ಈ ವಿಷಯದ ಬಗ್ಗೆ. ಹಾಗೆ ಇತ್ತ ಇನ್ನು ಕೆಲವೊಬ್ಬರು ನಮ್ಮ ಮನೆಗೆ ಬರಬೇಕು, ನಮ್ಮ ಊರಿಗೆ ಬರಬೇಕು ಅಂತ ತುಂಬ ಆಸೆ ಪಡ್ತಾರೆ. ಆದರೆ ನಾನು ಎಕ್ಸಾಕ್ಟಾಗಿ ಇದೇ ಅಡ್ರೆಸ್ ಅಂತ ಹೇಳೋದಕ್ಕೆಲ್ಲ ಆಗೋದಿಲ್ಲ ಯೂಟ್ಯೂಬಲ್ಲಿ. ಹಾಗೆ ಅಂದರೆ ತೀರಾ ಪರ್ಸ್ನಲ್ ಆಗಿಬಿಡ್ತದೆ ನೋಡಿ ನಮ್ಮದು. ಹಾಗೆ ನಮ್ದು ಏನಿದ್ರು ನಿಮಗೆ ಒಳ್ಳೆಯ ವಿಚಾರಗಳನ್ನ ತಿಳಿಸೋದು, ಇದರ ಬಗ್ಗೆನೇ ಕಾನ್ಸಂಟ್ರೇಟ್ ಇರೋದ್ರಿಂದ ವೈಯಕ್ತಿಕವಾಗಿ ಯಾವುದನ್ನು ಕೂಡ ತಿಳಿಸೋದಕ್ಕೆ ನಾನು ಕೂಡ ಇಷ್ಟಪಡೋದಿಲ್ಲ. ಹಾಗೆ ಇನ್ನು ನನ್ನ ಬ್ಲಾಗ್ಸಲ್ಲೆಲ್ಲ ನೋಡಿರ್ತೀರಿ ನೋಡಿ, ನಮ್ಮ ಊರು ಯಾವುದು ಅಂತ ನಿಮಗೂ ಕೂಡ ಗೊತ್ತಾಗಿರುತ್ತೆ. ಹಾಗೆ ನಿಮ್ಮ ಉದ್ದೇಶ ಒಳ್ಳೆಯದಾಗಿದ್ದಲ್ಲಿ, ಹಾಗೆ ನನಗೆ ಮತ್ತು ನಿಮಗೆ ಇಬ್ಬರಿಗೂ ಕೂಡ ಉದ್ದೇಶ ಒಳ್ಳೆಯ ರೀತಿಯಲ್ಲಿ ಇದ್ದಿದ್ದರೆ ನೀವು ಕೂಡ ಖಂಡಿತವಾಗ್ಲೂ ನಮ್ಮ ಮನೆಗೆ ಬರ್ಬೋದು. ನಾನು ಬರೋದೇ ಬೇಡ ಅಂತ ರಿಕ್ವೆಸ್ಟ್ ಏನು ಮಾಡೋದಿಲ್ಲ ಫ್ರೆಂಡ್ಸ್. ಅಂದರೆ ಹಾಗೆ ಆಯ್ತಾ, ಅರ್ಥ ಮಾಡ್ಕೊಂಡಿರ್ತೀರ ಅಂದ್ಕೊತೀನಿ. ಹಾಗೆ ಇನ್ನು ನಿಮಗೆ ಅಷ್ಟು ಮನಸ್ಸಿಗೆ ಬರಲೇಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಬನ್ನಿ. ನಂದು ಹಾರ್ಟ್ಲೇ welcome ಇದೆ. ಆದ್ರೂ ಅರ್ಥ ಆಗಿರುತ್ತೆ ಅಂದ್ಕೊತೀನಿ. ಇನ್ನು ನಾನು ಅಡ್ರೆಸ್ ಎಲ್ಲ ಕೊಡೋ ಹಾಗಿಲ್ಲ ಯೂಟ್ಯೂಬಲ್ಲಿ, ಯಾಕೆಂತಂದರೆ ಅದು ತೀರಾ ಪರ್ಸ್ನಲ್ ಆಗುತ್ತೆ ಅಂತ ಹೇಳಿದ್ದೆ ನೋಡಿ. ಹಾಗೆ ಇನ್ನು ವ್ಲಾಗ್ಸೆಲ್ಲ ನೋಡಿ ಗೊತ್ತಾಗಿರುತ್ತೆ ನಿಮಗೆ ನಮ್ಮ ಊರು ಎಲ್ಲಿ ಬರುತ್ತೆ ಅಂತ. ಹಾಗೆ ಗೊತ್ತಾಗಿದ್ದರೆ ಖಂಡಿತವಾಗ್ಲೂ ಬನ್ನಿ. ಮತ್ತು ಫ್ರೆಂಡ್ಸ್, ಇಷ್ಟೇ ನಾನು ಹೇಳೋದಕ್ಕೆ ಇಷ್ಟಪಡೋದು. ಅಂದರೆ ಕೆಲವೊಬ್ಬರು ಕೇಳ್ತಾಯಿದ್ರು ನೋಡಿ, ನಿಮ್ಮೂರಿಗೆ ಬರ್ಬೋದಾ, ನಿಮ್ಮ ಮನೆಗೆ ಬರ್ಬೋದಾ, ಬರಬೇಕು ಅಂತ ಕೂಡ ಹೇಳ್ತಾಯಿದ್ರು. ಹಾಗಾಗಿ ಇದಕ್ಕೂ ಒಂದು ವಿಷಯ ನಿಮಗೆ ತಿಳಿಸುವಂತ ಇದ್ದಿದ್ದು ಆಯಿತಾ ಫ್ರೆಂಡ್ಸ್. ದಾದನ ಕಡೆಯವರು ಒಂದು ಮುಕ್ಕಾಲಿಗೆ ಮನೆಗೆ ಬಂದಿದ್ದರು. ಹಾಗೆ ಹದಿನೈದು ನಿಮಿಷ ಮತ್ತೆ ಕಾದೆ ನಾನು. ಹಾಗೆ ಬಂದು
ಸ್ನಾನ ಎಲ್ಲ ಮಾಡಿದ್ರು, ಆಮೇಲೆ ಊಟ ಮಾಡಿ ಮಲಗಿದ್ರು. ಅದಾದ ನಂತರ ಚಹಾ ಕುಡಿದು ಎದ್ದು ಅದಾದ ನಂತರ ಒಂದಿಷ್ಟು ಕೆಲಸ ಎಲ್ಲ ಮುಗಿಸಿ ಈಗ ಸಂಜೆ ಆಗ್ತಾ ಬಂತು. ಹಾಗೆ ಇವತ್ತಿನ ಬ್ಲಾಗ್ ಕೂಡ ನಾನು ಮುಗಿಸುವ ಅಂತ ಇದ್ದೀನಿ ಇವಾಗ. ಮತ್ತು ಇವತ್ತಿನ ಬ್ಲಾಗ್ ಕೂಡ ನಿಮಗೆ ಖುಷಿ ಕೊಟ್ಟಿರುತ್ತೆ ಅನ್ಕೊತೀನಿ. ಇಷ್ಟವಾಗ್ತಿರೋ ಎಲ್ಲರೂ ಕೂಡ ಚಾನಲ್ಗೆ like, share, comment and subscribe ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಾಳೆ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.